ಮುಳ್ಳು ಸಜ್ಜೆ ಕಸದಿಂದ ಕಂಗಾಲಾದ ರೈತನಿಗೆ ಆತಂಕ. ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಶಿರನಹಳ್ಳಿ ಗ್ರಾಮದಲ್ಲಿ ರೈತ ಲಕ್ಷ್ಮಣ ತಗಡಿನ ಮನೆಯವರು ಎರಡೆಕರೆ ಜಮೀನಲ್ಲಿ ಬಿತ್ತಿದ ಬೆಳೆಗಿಂತ ಹೆಚ್ಚಾಗಿ ಹೊಲದ ತುಂಬಾ ಬೆಳೆದ ಮುಳ್ಳು ಸಜ್ಜಿ ಕಸದಿಂದ ಕಂಗಾಲಾದ ರೈತ ಒಂದು ತಿಂಗಳ ಹಿಂದೆ ಭೂಮಿಯನ್ನ ಹದ ಮಾಡಿ ಸೂರ್ಯಕಾಂತಿ ಬೀಜ ಬಿತ್ತನೆ ಮಾಡಿದ್ದು. ಆದ್ರೆ ಸೂರ್ಯಕಾಂತಿ ಬೆಳೆಗಿಂತ ಹೊಲದ ತುಂಬಾ ಮುಳ್ಳು ಸಜ್ಜೆ ಕಸ ಬಿತ್ತನೆ ಮಾಡಿದ್ದಾನೆ ಏನೋ ಎಂಬಂತೆ ಕಸ ಬೆಳೆದಿದ್ದು ಬೆಳೆ ಉತ್ತಮ ಇಳುವರಿ ಬರೋದಿಲ್ಲ ಅಂತ ರಂಟೆ ಹೊಡೆದು ಮತ್ತೆ ಗೋವಿನ ಜೋಳ ಬಿತ್ತನೆ ಮಾಡಿದ್ದು. ಈಗಲೂ ಕೂಡ ಗೋವಿನ ಜೋಳ ಬೆಳೆಗಿಂತ ಮುಳ್ಳು ಸಜ್ಜಿ ಕಸ ಹೆಚ್ಚಾಗಿತ್ತು. ರೈತ ಆತಂಕಕ್ಕೆ ಒಳಗಾಗಿದ್ದಾನೆ.
ಇವತ್ತು ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನಲ್ಲಿ ಅನ್ನದಾತನ ಗೋಳು. ಇವತ್ತು ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಸೀರಹಳ್ಳಿ ಗ್ರಾಮದಲ್ಲಿ ಕಳೆನಾಶಕ ಏನು ಇವತ್ತು ಕಳೆನಾಶಕ ಏನು ಈಗಾಗಲೇ ಮುಂಗಾರು ಮಳೆ ಜೋರಾಗಿ ಪ್ರಾರಂಭವಾಗಿದೆ. ಜೊತೆಗೆ ರೈತರು ಕೂಡ ಆ ಒಂದು ಉತ್ತಮವಾಗಿರ್ತಕ್ಕಂಥ ಬಿತ್ತನೆಯಲ್ಲೂ ಕೂಡ ಪ್ರಾರಂಭ ಮಾಡಿದ್ದಾರೆ. ಆದ್ರೆ ಇವತ್ತು ರೈತರು ಏನು ಚೆನ್ನಾಗಿ ಮಳೆ ಆಗಿದೆ, ಇವತ್ತು ಉತ್ತಮವಾಗಿರ್ತಕ್ಕಂಥ ಬೆಳೆ ತೆಗಿಬೋದು ಅಂತಕ್ಕಂಥ ಒಂದು ಆಶಾ ಆ ಒಂದು ಭಾವನೆಯೊಂದಿಗೆ ಇವತ್ತೇನು ಬಿತ್ತನೆ ಪ್ರಾರಂಭ ಮಾಡಿದ್ದಾರೆ. ಅಂತ ರೈತರು ಇವತ್ತು ಏನು ಕಾಡ್ತಾ ಇದೆಯಪ್ಪ ಅಂದ್ರೆ ಇವತ್ತು ಕಳೆನಾಶಕ, ಇವತ್ತೇನು ಮುಳ್ಳು ಚಜ್ಜಿ ಕಳೆ ಅಂತಂದು ಏನು ಕಸ ಅಂತ ಏನು ಬರುತ್ತೆ, ಆ ಒಂದು ಕಸ ಇವತ್ತು ರೈತರ ಬಾಳಲ್ಲಿ ಆ ಇವತ್ತು ಆ ಒಂದು ಏನಾಗ್ತಾ ಇದೆಯಪ್ಪ ಅಂದ್ರೆ ರೈತರನ್ನು ಇವತ್ತು ಸಂಕಷ್ಟಕ್ಕೆ ಸಿಲುಕಿದೆ. ಇವತ್ತು ಮುಂಡರಗಿ ತಾಲೂಕಿನ ಆ ಒಂದು ಸೀರ್ನಹಳ್ಳಿ ಗ್ರಾಮದ ರೈತ ಲಕ್ಷ್ಮಣ್ಣ ತಗಡಿ ಮನೆ ಅಂತಕ್ಕಂಥವ್ರು ಏನು ಸುಮಾರು ಎರಡು ಎಕರೆ ಹೊಲದಲ್ಲಿ ಏನು ಸೂರ್ಯಪಾನವನ್ನ ಬಿತ್ತನೆ ಮಾಡಿದ್ರು. ಆ ಸೂರ್ಯಪಾನ ಬಿತ್ತನೆ ಮಾಡೋಂಥ ಸಂದರ್ಭದಲ್ಲಿ ಆ ಸೂರ್ಯಪಾನ ಬೆಳೆಗಿಂತ ಹೆಚ್ಚಾಗಿ ಮುಳ್ಳು ಚಜ್ಜಿ ಹೊಲದ ತುಂಬ ಕೂಡ ಮುಳ್ಳು ಚಜ್ಜಿ ಕಾಣ್ತಿರೋದ್ರಿಂದ ಏಕೆ ಈ ಸಲ ಏನೋ ಸಮಸ್ಯೆ ಆಗಿರ್ಬೇಕು ಅಂತಂದೇಳಿ ಆ ಮುಳ್ ಆ ಒಂದು ಸೂರ್ಯಪಾನವನ್ನ ಮತ್ತೆ ಹರಗಿ ಮತ್ತೆ ಗೋವಿನ ಜೋಳವನ್ನ ಬಿತ್ತನೆ ಮಾಡಿದ್ರೆ, ಆದ್ರೆ ಗೋವಿನ ಜೋಳ ಬಿತ್ತನೆ ಮಾಡಿದಾಗಲೂ ಕೂಡ ಆ ರೈತರ ಹೊಲದಲ್ಲಿ ಆ ಬೆಳೆಗಿಂತ ಇವತ್ತು ಕಸ ಏನಿದೆ ಮುಳ್ಚಜ್ಜಿ ಈ ಒಂದು ಕಸನೇ ಜಾಸ್ತಿ ಆಗಿರೋದ್ರಿಂದ ರೈತ ಇವತ್ತು ಕಂಗಾಲಾಗಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದ್ರೆ ಇವತ್ತು ಆ ಒಂದು ಕಸವನ್ನ ತೆಗಿಸ್ಬೇಕಪ್ಪ ಅಂದ್ರೆ ಇವತ್ತು ಕಸ ಇದ್ರಪ್ಪ ಅಂದ್ರೆ ಬೆಳೆ ಬರೋದಿಲ್ಲ. ಬಟ್ ಕಸ ತೆಗಿಸಿದ್ರೆ ಬೆಳೆ ಬರುತ್ತೆ. ಆದ್ರೆ ಕಸ ತೆಗಿಸ್ಬೇಕಂದ್ರೆ ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ನಾವು ಖರ್ಚು ಮಾಡ್ಬೇಕಾಗತ್ತೆ. ಬಂದಿರತಕ್ಕಂತ ಲಾಭ ಎಲ್ಲ ಆ ಕಸಕ್ಕೆ ಹೋಗುತ್ತೆ ಅಂತಕ್ಕಂಥದ್ದು ಇವತ್ತು ಆ ಒಂದು ರೈತನ ಅಳಿಲಾಗಿದೆ. ಹಾಗಾಗಿ ಸಂಬಂಧಪಟ್ಟ ಇಲಾಖೆಯವರು ಮನವಿ ಮಾಡಿಕೊಳ್ಳೋದೇನಂದ್ರೆ ಈ ಒಂದು ಕಸ ಯಾವ ರೀತಿಯಾಗಿ ಬಂತು, ಪ್ರತಿ ವರ್ಷನೂ ಕೂಡ ರೈತರು ಬಿತ್ತನೆ ಮಾಡ್ತಾರೆ. ಆದ್ರೆ ಈ ಪ್ರತಿ ವರ್ಷಕ್ಕಿಂತ ಈ ವರ್ಷ ಬಹಳ ಮುಳ್ಚಜ್ಜಿ ಬೆಳೆದಿದೆ. ಹಾಗಾಗಿ ಇದು ಯಾವರಿಂದ ಬಂತು, ಈ ಮುಳ್ಚಜ್ಜಿ ಆಗೋದಕ್ಕೆ ಕಾರಣ ಏನು ಎಂಬುದನ್ನು ಕೃಷಿ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಅದನ್ನ ತನಿಖೆ ಮಾಡಿ ಆ ಮುಂದೆ ಈ ರೀತಿ ರೈತರಿಗೆ ಆಗದೇ ಇರೋ ಹಾಗೆ ಒಂದು ಮಾಹಿತಿಯನ್ನ ನೀಡಬೇಕು ಅನ್ನೋದು ಇಲ್ಲಿ ರೈತರ ಅಳಲಾಗಿದೆ. ಕ್ಯಾಮ್ರಾ ಪರ್ಸನ್ ಜೊತೆ Ranganath Kangal, P N media news, Mundargi.
ಕೃಷಿ ಭೂಮಿಯನ್ನೇ ಆಧಾರವಾಗಿಸಿಕೊಂಡ ರೈತನಿಗೆ ಮುಳ್ಳು ಸಜ್ಜೆ ಕಸ ಹೆಚ್ಚಾಗಿದ್ದ ಕಾರಣ ತಿಳಿಯದೆ ಕೃಷಿ ಇಲಾಖೆಗೆ ಮೊರೆ ಹೋಗಿದ್ದಾನೆ. ಕಸ ತೆಗೆಸೋಕೆ ಖರ್ಚು ಮಾಡಿದ ಹಣ ಬೆಳೆಗಿಂತ ಹೆಚ್ಚಾಗತ್ತೆ. ಪ್ರತಿ ವರ್ಷ ಬಿತ್ತನೆ ಮಾಡ್ತಾ ಬಂದಿದ್ದು, ಆದ್ರೆ ಈ ವರ್ಷ ಏಕಾಏಕಿ ಮುಳ್ಳು ಸಜ್ಜೆ ಕಸ ಹೆಚ್ಚಾಗಿದ್ದು ಈ ಕಸ ಎಲ್ಲಿಂದ ಬಂತು ಅನ್ನೋದೇ ರೈತನಿಗೆ ಆತಂಕ ಆಗಿದೆ. ಹೀಗಾಗಿ ಕೃಷಿ ಇಲಾಖೆ ಅಧಿಕಾರಿಗಳು ಮಣ್ಣಿನ ಪರೀಕ್ಷೆ ಮಾಡಬೇಕು, ರೈತರಿಗೆ ಕಸ ಬರದಂತೆ ಕ್ರಮ ಕೈಗೊಳ್ಳಬೇಕು, ಉಪಯುಕ್ತ ಮಾಹಿತಿ ನೀಡಬೇಕು ಅಂತ ಅಳಲು ತೋಡ್ಕೊಂಡಿದ್ದಾರೆ. ಬನ್ನಿ ಹಾಗಿದ್ರೆ ನೋಡೋಣ.
ಲಕ್ಷ್ಮಣ ತಗಡಿಮನೆ ಅಂತೇಳಿ. ನಮ್ಮ ಜಮೀನು ಎರಡು ಎಕರೆ ಎಂಟು ಗುಂಟೆ ಇದೆ.
ಇದ್ದು ನಾವೆಲ್ಲ ಅದ್ರ ಅದರಿಂದ ನಾವು ಉಪಜೀವನ ಮಾಡ್ಕೊಂತ ಬಂದೀವಿ. ಈಗ ನಾವು ಒಂದು ತಿಂಗಳ ಹಿಂದೆ ನಾವು ಅದನ್ನ ಹೊಲ ಎಲ್ಲ ಬದುಕು ಮಾಡಿ ಎಲ್ಲ ಬಿತ್ತನೆ ಮಾಡಿ ನಾವು ಸುರ್ಪಾನ ಹಾಕಿದ್ವಿ. ಸುರ್ಪಾನ ಹಾಕಿದ ಅದು ಏನೋ ಕಸ ಬಂತು, ಮುಳ್ಸೇಜಿ ಅಂತಂದೇಳಿ ಒಂದು ಕಸ ಬಂತು. ಬಂದ ಮೇಲೆ ನಾವು ಏನು ಮಾಡಿದ್ವಿ ಅಂದ್ರೆ ನೆಕ್ಸ್ಟ್ ಅದನ್ನೆಲ್ಲ ಬದುಕು ಕಸ ಅದನ್ನೆಲ್ಲ ಇದು ಮಾಡಿದೆ. ಮತ್ತು ಸಿಕ್ಕಾಪಟ್ಟಿ ಅದು ಕಸ ಆತು. ಕೆಲವು ಮಂದಿ ರೈತರು ಗೊಬ್ಬರ ಗಿಬ್ಬರ ಆಳ ಗೀಳ ಎಲ್ಲ ಅಂದ್ರೂ ಒಂದು ಮೂವತ್ತು ಸಾವಿರ ರೂಪಾಯಿ ಖರ್ಚು ಬಂತು. ಆದರೂ ಕೂಡ ನಾನು ಅದಕ್ಕೆ ಕುಗ್ಗದೆ ಮತ್ತೆ ಒಳ್ಳೆ ಅದನ್ನು ಬದುಕು ಮಾಡಿಸಿ ಮತ್ತೆ ಗೋಂಜಾಳ ಬಿತ್ತಿದೆ. ಹೀಗೆ ಗೋಂಜಾಳ ಬಿತ್ತಿದೆ. ಕೃಷಿ ಇಲಾಖೆರಾತು ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನ ನಮ್ಮ ಹೊಲಕ್ಕೆ ಬಂದು ಅದನ್ನ ಪರಿಶೀಲನೆ ಮಾಡ್ಬೇಕಂತೇಳಿ ನಾನು ಕೃಷಿ ಇಲಾಖೆರಿಗೆ ಹೇಳಿದೆ. ಹೇಳಿದ್ರು ಆಯ್ತು ರೀ ನೋಡೋಣ ತಡ್ರಿ ಅಂತಂದು ಅಂದ್ರು ಅವರು. ಅದಕ್ಕೆ ಇವತ್ತು ಹನ್ನೊಂದು ದಿವಸ ಆದ್ರೂ ಆ ಅಧಿಕಾರಿಗಳು ಅದಕ್ಕೆ ಬಂದು ಅದಕ್ಕೆ ಏನೇ ಇದನ್ನು ಕೇಳಿಲ್ಲ. ಅದಕ್ಕೆ ನನಗೆ ಭಾಳ ಇದು ಅನ್ಸಕತೈತಿ, ಸಿಕ್ಕಾಪಟ್ಟಿ ಹುಲ್ಲು ಬೆಳೆದೈತಿ. ಅದಕ್ಕೆ ಕೂಡಲೇ ಬಂದು ನನಗೆ ರೈತರಿಗೆ ಅದನ್ನ ಬಂದು ಅದನ್ನ ಕಂಡು ಹಿಡಿಬೇಕಂತೇಳಿ ನಾನು ಈ ಮೂಲಕ ಎಲ್ಲಿ ಸರ, ನಾವೆಲ್ಲ ಬಡವ್ರಿ, ನಮ್ದು ಇರೋದು ಎರಡು ಎಕರೆ ಜಮೀನು, ಅದ್ರ ಒಳಗೆ ನಾವೆಲ್ಲ ಮಾಡ್ಕೊಂಡು ಸಂಸಾರ ಎಲ್ಲ ನಡ್ಸ್ಕೊಂಡು ಹೋಗ್ಬೇಕು. ಅದಕ್ಕೆ ನಮ್ಗೆ ಸಾಕು ಬೇಕಾಗ್ಬಿಡ ಸರ. ಈ ಮತ್
ಈಗ ಕಳೆನಾಶಕ ಕೃಷಿ ಇಲಾಖೆಯವ್ರು ಏನ್ ಮಾಡ್ಬೇಕಂತ ನಮ್ಗೆ?
ಕಳೆನಾಶಕ ಹೊಡೀರಿ ಅಂತಾರೆ ಸರ, ಅದಕ್ಕೆ ಅದು ಮುಂಚೆ ಸಾಯವಲ್ದು ಸರ. ಅದಕ್ಕೆ ಈಗ ಏನು ಮಾಡ್ಬೇಕು, ನಮ್ಗೆ ಯಾವುದು ದಿಕ್ಕ ತಿಳಿದಂಗೆ ಐತೆ ಸರ. ಅದಕ್ಕೆ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಅದನ್ನು ಕಂಡು ಹಿಡಿಬೇಕಂತೇಳಿ ನಾನು ಈ ಮೂಲಕ ಎದರ್ಲಿಂದ ಅದು ಎದರ್ಲಿಂದ ಆಗೈತೆ ನಮಗೆ ಗೊತ್ತಾಗಲ್ಲ ಸರ್, ನಮ್ಗೆ ಗೊತ್ತಾಗಲ್ತು ಅದು ಎದರ್ಲಿಂದ ಆಗೈತೆ ಅನ್ನೋದು.
ಸರ, ಎದರ್ಲಿಂತ್ರ ಆಗೈತಿ, ಯಾಕೆ ಬರ್ತೈತಿ? ಏನ್ ಮಣ್ಣಿನ ಪಾಲ್ಟ್ ಏನ್ ಯಾವ ರೀತಿ ಬಂದೈತೆ ನಿಮ್ಮ ಹೊಲದಲ್ಲಿ?
ಎದರ್ಲಿಂದ ನನಗೆ ಗೊತ್ತಾಗಲ್ಲ ಸರ್. ಈಗ ಬರ್ತಾ ಈಗ ಎರಡು ಸಲ ನಾವು ಅರಸಿ ಇದನ್ನ ಮಾಡಿದ್ರು ಸಿಕ್ಕಾಪಟ್ಟಿ ಬೆಳ್ದ ಸರ್. ಅದು ಎದಕ್ಕೆ ಆಗತ್ತೆ ಅಂತ ಗೊತ್ತಾಗಲ್ಲ. ಈಗ ನಮ್ಮ ಹೊಲ್ದಾಗ ಮಾತ್ರ ಸಿಕ್ಕಾಪಟ್ಟಿ ಐತ್ರಿ ಅದು. ಏನದ ಏನಂದ್ರೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಅಧಿಕಾರಿಗಳು ಬಂದು ಅದನ್ನ ಪರಿಶೀಲನೆ ಮಾಡ್ಬೇಕಂತೇಳಿ ಈ ಮೂಲಕ ತಿಳಿಸ್ತೀನಿ ನಾನು.
ವರದಿ ರಂಗನಾಥ್ ಕಂದಗಲ್, ಮುಂಡರಗಿ.